ಇನ್ನೊತ್ತ ಬಿಹಾರ ರಾಜಕಾರಣ ರಂಗೇರ್ತಾ ಇದೆ. ಇಂದು ತೇಜಸ್ವಿ ಯಾದವ್ ಬಿಹಾರ ಜನರಿಗಾಗಿ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇದೀಗ ಆ ಘೋಷಣೆಯಿಂದ ಇಡೀ ದೇಶವೇ ತಿರುಗಿ ನೋಡುವಂತಾಗಿದೆ. ನಿಜಕ್ಕೂ ಕೂಡ ಆ ಘೋಷಣೆ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
ಪ್ರತಿ ಕುಟುಂಬಕ್ಕೂ ಒಂದೊಂದು ಸರ್ಕಾರಿ ನೌಕರಿ. ಬಿಹಾರಕ್ಕೆ ಭರ್ಜರಿ ಆಫರ್ ಕೊಟ್ಟ ತೇಜಸ್ವಿ ಯಾದವ್. ಬಿಹಾರ ಚುನಾವಣೆ ದಿನೇ ದಿನೇ ರಂಗೇರ್ತಾ ಇದೆ. ಎನ್ಡಿಎ ಇಂಡಿ ಕೂಟದ ನಾಯಕರು ಸೀಟ್ ಹಂಚಿಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇದರ ಮಧ್ಯೆ ಆರ್ಜೆಡಿ ಮುಖ್ಯಸ್ಥ ತೇಜಸ್ವಿ ಯಾದವ್ ಪ್ರಣಾಳಿಕೆ ರಿಲೀಸ್ ಮಾಡಿದ್ದಾರೆ. ಪ್ರತಿ ಕುಟುಂಬಕ್ಕೂ ಒಂದೊಂದು ಸರ್ಕಾರಿ ನೌಕರಿ ಸೇರಿದಂತೆ ಹಲವು ಘೋಷಣೆ ಮಾಡಿದ್ದಾರೆ. ಆರ್ಜೆಡಿ ಪ್ರಣಾಳಿಕೆ. ಬಿಹಾರ ಚುನಾವಣೆಗೂ ಮುನ್ನ ತೇಜಸ್ವಿ ಯಾದವ್ ಭರ್ಜರಿ ಆಶ್ವಾಸನೆ ನೀಡಿದ್ದಾರೆ. ಕುಟುಂಬದ ಒಬ್ಬ ವ್ಯಕ್ತಿಗೆ ಸರ್ಕಾರಿ ನೌಕರಿ ನೀಡ್ತೇವೆ. ಮೊದಲು ಬಿಹಾರದಲ್ಲಿ ಆರ್ಜೆಡಿ ಸರ್ಕಾರ ರಚಿಸಬೇಕು. ಆ ಸರ್ಕಾರ ರಚಿಸಿದ ಇಪ್ಪತ್ತು ದಿನದ ಒಳಗೆ ಕಾಯ್ದೆ ರಚಿಸ್ತೇವೆ. ಇಪ್ಪತ್ತು ತಿಂಗಳ ಬಳಿಕ ಉದ್ಯೋಗ ಭಾಗ್ಯ ನೀಡ್ತೇವೆ. ಸರ್ಕಾರಿ ನೌಕರಿ ನೀಡಲು ಅಧಿನಿಯಮ ತರುತ್ತೇವೆ. ಇದು ಕೇವಲ ಘೋಷಣೆಯಲ್ಲ, ಪಕ್ಕಾ ಈಡೇರಿಸುತ್ತೇವೆ ಅಂತ ತೇಜಸ್ವಿ ಹೇಳಿದ್ದಾರೆ.
सरकार बनते ही बीस दिनों के अंदर अधिनियम बनाएंगे और बीस महीनों के अंदर जिस परिवार में भी सरकारी नौकरी नहीं है, तेजस्वी उस हर परिवार को एक सरकारी नौकरी दिलाने का काम करेगा।
ಎನ್ಡಿಎ ಕೂಟದಲ್ಲಿ ಟಿಕೆಟ್ ಹಂಚಿಕೆ ಫೈಟ್ ಜೋರಾಗಿದೆ. ಚಿರಾಗ್ ಪಾಸ್ವಾನ್ ಮೂವತ್ತಾರು ಸ್ಥಾನಗಳಿಗೆ ಬೇಡಿಕೆ ಇಡ್ತಾ ಇದ್ದಾರೆ. ಆದರೆ ಬಿಜೆಪಿ ಕೇವಲ ಇಪ್ಪತ್ತೆರಡು ಸ್ಥಾನಗಳನ್ನು ನೀಡಲು ಸಿದ್ಧವಾಗಿದೆ ಅಂತ ಮೂಲಗಳು ತಿಳಿಸಿವೆ.
बातचीत चल रही है। ऐसे में मेरे ऊपर और भी जिम्मेदारियां हैं। जब तक मैं मंत्री हूं तब तक मंत्रालय की भी जिम्मेदारी है, तो फिलहाल मैं उसको देखने जा रहा हूं।
ಪಟ್ಟಿ ರಿಲೀಸ್ ಮಾಡಿದ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ನೇತೃತ್ವದ ಜನ್ ಸುರಾಜ್ ಪಕ್ಷವು ಐವತ್ತೊಂದು ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಪಠ್ಯ ಪುಸ್ತಕಗಳನ್ನು ಬರೆದ ಗಣಿತಜ್ಞ, ಮಾಜಿ ಅಧಿಕಾರಿಗಳು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ವೈದ್ಯರಿಗೆ ಟಿಕೆಟ್ ನೀಡಲಾಗಿದೆ. ಪಟ್ಟಿಯಲ್ಲಿ ಹದಿನಾರರಷ್ಟು ಮುಸ್ಲಿಮರು, ಹದಿನೇಳರಷ್ಟು ಅತ್ಯಂತ ಹಿಂದುಳಿದ ಸಮುದಾಯದವರಿಗೆ ಮಣೆಯನ್ನ ಹಾಕಲಾಗಿದೆ. News desk, Republic Kannada.
ಇನ್ನೊತ್ತ ಬಿಹಾರ ರಾಜಕಾರಣ ರಂಗೇರ್ತಾ ಇದೆ. ಇಂದು ತೇಜಸ್ವಿ ಯಾದವ್ ಬಿಹಾರ ಜನರಿಗಾಗಿ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇದೀಗ ಆ ಘೋಷಣೆಯಿಂದ ಇಡೀ ದೇಶವೇ ತಿರುಗಿ ನೋಡುವಂತಾಗಿದೆ. ನಿಜಕ್ಕೂ ಕೂಡ ಆ ಘೋಷಣೆ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
ಪ್ರತಿ ಕುಟುಂಬಕ್ಕೂ ಒಂದೊಂದು ಸರ್ಕಾರಿ ನೌಕರಿ. ಬಿಹಾರಕ್ಕೆ ಭರ್ಜರಿ ಆಫರ್ ಕೊಟ್ಟ ತೇಜಸ್ವಿ ಯಾದವ್. ಬಿಹಾರ ಚುನಾವಣೆ ದಿನೇ ದಿನೇ ರಂಗೇರ್ತಾ ಇದೆ. ಎನ್ಡಿಎ ಇಂಡಿ ಕೂಟದ ನಾಯಕರು ಸೀಟ್ ಹಂಚಿಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇದರ ಮಧ್ಯೆ ಆರ್ಜೆಡಿ ಮುಖ್ಯಸ್ಥ ತೇಜಸ್ವಿ ಯಾದವ್ ಪ್ರಣಾಳಿಕೆ ರಿಲೀಸ್ ಮಾಡಿದ್ದಾರೆ. ಪ್ರತಿ ಕುಟುಂಬಕ್ಕೂ ಒಂದೊಂದು ಸರ್ಕಾರಿ ನೌಕರಿ ಸೇರಿದಂತೆ ಹಲವು ಘೋಷಣೆ ಮಾಡಿದ್ದಾರೆ. ಆರ್ಜೆಡಿ ಪ್ರಣಾಳಿಕೆ. ಬಿಹಾರ ಚುನಾವಣೆಗೂ ಮುನ್ನ ತೇಜಸ್ವಿ ಯಾದವ್ ಭರ್ಜರಿ ಆಶ್ವಾಸನೆ ನೀಡಿದ್ದಾರೆ. ಕುಟುಂಬದ ಒಬ್ಬ ವ್ಯಕ್ತಿಗೆ ಸರ್ಕಾರಿ ನೌಕರಿ ನೀಡ್ತೇವೆ, ಮೊದಲು ಬಿಹಾರದಲ್ಲಿ ಆರ್ಜೆಡಿ ಸರ್ಕಾರ ರಚಿಸಬೇಕು, ಆ ಸರ್ಕಾರ ರಚಿಸಿದ ಇಪ್ಪತ್ತು ದಿನದ ಒಳಗೆ ಕಾಯ್ದೆ ರಚಿಸ್ತೇವೆ, ಇಪ್ಪತ್ತು ತಿಂಗಳ ಬಳಿಕ ಉದ್ಯೋಗ ಭಾಗ್ಯ ನೀಡ್ತೇವೆ, ಸರ್ಕಾರಿ ನೌಕರಿ ನೀಡಲು ಅಧಿನಿಯಮ ತರುತ್ತೇವೆ. ಇದು ಕೇವಲ ಘೋಷಣೆಯಲ್ಲ, ಪಕ್ಕಾ ಈಡೇರಿಸುತ್ತೇವೆ ಅಂತ ತೇಜಸ್ವಿ ಹೇಳಿದ್ದಾರೆ.
सरकार बनते ही बीस दिनों के अंदर अधिनियम बनाएंगे और बीस महीनों के अंदर जिस परिवार में भी सरकारी नौकरी नहीं है, तेजस्वी उस हर परिवार को एक सरकारी नौकरी दिलाने का काम करेगा।
ಎನ್ಡಿಎ ಕೂಟದಲ್ಲಿ ಟಿಕೆಟ್ ಹಂಚಿಕೆ ಫೈಟ್ ಜೋರಾಗಿದೆ. ಚಿರಾಗ್ ಪಾಸ್ವಾನ್ ಮೂವತ್ತಾರು ಸ್ಥಾನಗಳಿಗೆ ಬೇಡಿಕೆ ಇಡ್ತಾ ಇದ್ದಾರೆ. ಆದರೆ ಬಿಜೆಪಿ ಕೇವಲ ಇಪ್ಪತ್ತೆರಡು ಸ್ಥಾನಗಳನ್ನು ನೀಡಲು ಸಿದ್ಧವಾಗಿದೆ ಅಂತ ಮೂಲಗಳು ತಿಳಿಸಿವೆ.
बातचीत चल रही है, ऐसे में मेरे ऊपर और भी जिम्मेदारियां हैं। जब तक मैं मंत्री हूं तब तक मंत्रालय की भी जिम्मेदारी है, तो फिलहाल मैं उसको देखने जा रहा हूं।
ಪಟ್ಟಿ ರಿಲೀಸ್ ಮಾಡಿದ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ನೇತೃತ್ವದ ಜನ್ ಸುರಾಜ್ ಪಕ್ಷವು ಐವತ್ತೊಂದು ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಪಠ್ಯ ಪುಸ್ತಕಗಳನ್ನು ಬರೆದ ಗಣಿತಜ್ಞ, ಮಾಜಿ ಅಧಿಕಾರಿಗಳು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ವೈದ್ಯರಿಗೆ ಟಿಕೆಟ್ ನೀಡಲಾಗಿದೆ. ಪಟ್ಟಿಯಲ್ಲಿ ಹದಿನಾರರಷ್ಟು ಮುಸ್ಲಿಮರು, ಹದಿನೇಳರಷ್ಟು ಅತ್ಯಂತ ಹಿಂದುಳಿದ ಸಮುದಾಯದವರಿಗೆ ಮಣೆಯನ್ನ ಹಾಕಲಾಗಿದೆ. News desk, Republic Kannada.
ಇನ್ನೊತ್ತ ಬಿಹಾರ ರಾಜಕಾರಣ ರಂಗೇರ್ತಾ ಇದೆ. ಇಂದು ತೇಜಸ್ವಿ ಯಾದವ್ ಬಿಹಾರ ಜನರಿಗಾಗಿ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಇದೀಗ ಆ ಘೋಷಣೆಯಿಂದ ಇಡೀ ದೇಶವೇ ತಿರುಗಿ ನೋಡುವಂತಾಗಿದೆ. ನಿಜಕ್ಕೂ ಕೂಡ ಆ ಘೋಷಣೆ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
ಪ್ರತಿ ಕುಟುಂಬಕ್ಕೂ ಒಂದೊಂದು ಸರ್ಕಾರಿ ನೌಕರಿ. ಬಿಹಾರಕ್ಕೆ ಭರ್ಜರಿ ಆಫರ್ ಕೊಟ್ಟ ತೇಜಸ್ವಿ ಯಾದವ್. ಬಿಹಾರ ಚುನಾವಣೆ ದಿನೇ ದಿನೇ ರಂಗೇರ್ತಾ ಇದೆ. ಎನ್ಡಿಎ ಇಂಡಿ ಕೂಟದ ನಾಯಕರು ಸೀಟ್ ಹಂಚಿಕೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇದರ ಮಧ್ಯೆ ಆರ್ಜೆಡಿ ಮುಖ್ಯಸ್ಥ ತೇಜಸ್ವಿ ಯಾದವ್ ಪ್ರಣಾಳಿಕೆ ರಿಲೀಸ್ ಮಾಡಿದ್ದಾರೆ. ಪ್ರತಿ ಕುಟುಂಬಕ್ಕೂ ಒಂದೊಂದು ಸರ್ಕಾರಿ ನೌಕರಿ ಸೇರಿದಂತೆ ಹಲವು ಘೋಷಣೆ ಮಾಡಿದ್ದಾರೆ. ಆರ್ಜೆಡಿ ಪ್ರಣಾಳಿಕೆ. ಬಿಹಾರ ಚುನಾವಣೆಗೂ ಮುನ್ನ ತೇಜಸ್ವಿ ಯಾದವ್ ಭರ್ಜರಿ ಆಶ್ವಾಸನೆ ನೀಡಿದ್ದಾರೆ. ಕುಟುಂಬದ ಒಬ್ಬ ವ್ಯಕ್ತಿಗೆ ಸರ್ಕಾರಿ ನೌಕರಿ ನೀಡ್ತೇವೆ, ಮೊದಲು ಬಿಹಾರದಲ್ಲಿ ಆರ್ಜೆಡಿ ಸರ್ಕಾರ ರಚಿಸಬೇಕು, ಆ ಸರ್ಕಾರ ರಚಿಸಿದ ಇಪ್ಪತ್ತು ದಿನದ ಒಳಗೆ ಕಾಯ್ದೆ ರಚಿಸ್ತೇವೆ, ಇಪ್ಪತ್ತು ತಿಂಗಳ ಬಳಿಕ ಉದ್ಯೋಗ ಭಾಗ್ಯ ನೀಡ್ತೇವೆ, ಸರ್ಕಾರಿ ನೌಕರಿ ನೀಡಲು ಅಧಿನಿಯಮ ತರುತ್ತೇವೆ. ಇದು ಕೇವಲ ಘೋಷಣೆಯಲ್ಲ, ಪಕ್ಕಾ ಈಡೇರಿಸುತ್ತೇವೆ ಅಂತ ತೇಜಸ್ವಿ ಹೇಳಿದ್ದಾರೆ.
सरकार बनते ही बीस दिनों के अंदर अधिनियम बनाएंगे और बीस महीनों के अंदर जिस परिवार में भी सरकारी नौकरी नहीं है, तेजस्वी उस हर परिवार को एक सरकारी नौकरी दिलाने का काम करेगा।
ಎನ್ಡಿಎ ಕೂಟದಲ್ಲಿ ಟಿಕೆಟ್ ಹಂಚಿಕೆ ಫೈಟ್ ಜೋರಾಗಿದೆ. ಚಿರಾಗ್ ಪಾಸ್ವಾನ್ ಮೂವತ್ತಾರು ಸ್ಥಾನಗಳಿಗೆ ಬೇಡಿಕೆ ಇಡ್ತಾ ಇದ್ದಾರೆ. ಆದರೆ ಬಿಜೆಪಿ ಕೇವಲ ಇಪ್ಪತ್ತೆರಡು ಸ್ಥಾನಗಳನ್ನು ನೀಡಲು ಸಿದ್ಧವಾಗಿದೆ ಅಂತ ಮೂಲಗಳು ತಿಳಿಸಿವೆ.
बातचीत चल रही है, ऐसे में मेरे ऊपर और भी जिम्मेदारियां हैं। जब तक मैं मंत्री हूं तब तक मंत्रालय की भी जिम्मेदारी है, तो फिलहाल मैं उसको देखने जा रहा हूं।
ಪಟ್ಟಿ ರಿಲೀಸ್ ಮಾಡಿದ ಪ್ರಶಾಂತ್ ಕಿಶೋರ್. ಪ್ರಶಾಂತ್ ಕಿಶೋರ್ ನೇತೃತ್ವದ ಜನ್ ಸುರಾಜ್ ಪಕ್ಷವು ಐವತ್ತೊಂದು ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಪಠ್ಯ ಪುಸ್ತಕಗಳನ್ನು ಬರೆದ ಗಣಿತಜ್ಞ, ಮಾಜಿ ಅಧಿಕಾರಿಗಳು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ವೈದ್ಯರಿಗೆ ಟಿಕೆಟ್ ನೀಡಲಾಗಿದೆ. ಪಟ್ಟಿಯಲ್ಲಿ ಹದಿನಾರರಷ್ಟು ಮುಸ್ಲಿಮರು, ಹದಿನೇಳರಷ್ಟು ಅತ್ಯಂತ ಹಿಂದುಳಿದ ಸಮುದಾಯದವರಿಗೆ ಮಣೆಯನ್ನ ಹಾಕಲಾಗಿದೆ. News desk, Republic Kannada.